ಕಾಲ್ಪನಿಕ ದೃಶ್ಯವೊಂದನ್ನು ಕಲ್ಪಿಸಿ. ದಶಕಗಳ ಕಾಲ ಗುಪ್ತತೆ ಮತ್ತು ತಿರಸ್ಕಾರದ ಮೇಲೆ ನಿಂತಿದ್ದ ಒಂದು ರಾಷ್ಟ್ರದ ಅಣು ಮಹತ್ವಾಕಾಂಕ್ಷೆಗಳು ಕೆಲವೇ ಗಂಟೆಗಳಲ್ಲಿ ಭಸ್ಮವಾಗಿವೆ. ಇಡೀ ಪ್ರದೇಶದಲ್ಲಿ ಭೀತಿಗೆ ಕಾರಣವಾಗಿದ್ದ ಸೇನೆ ಈಗ ಅವ್ಯವಸ್ಥೆಗೊಳಗಾಗಿ, ನಿರ್ಗತಿಕ ಮತ್ತು ಅಪಮಾನಿತವಾಗಿ ಬಯಲಾಗಿ ಬಿಟ್ಟಿದೆ. ಇದು ಇಸ್ರೇಲ್ನ ಧೈರ್ಯದ ಆಪರೇಷನ್ ರೈಸಿಂಗ್ ಲಯನ್ ನಂತರದ ಇತ್ತೀಚಿನ ಇರಾನ್ ವಾಸ್ತವ ಸ್ಥಿತಿ. ಜೂನ್ ತಿಂಗಳಿನ ತಾರೀಕು 12 ಮತ್ತು 13, 2025. ಇದು ಕೇವಲ ಸೈನಿಕ ದಾಳಿ ಮಾತ್ರವಲ್ಲ, ಇದು ಚಾಣಾಕ್ಷತೆ, ಗುಪ್ತಚರ ದಿಟ್ಟತನ ಮತ್ತು ತಂತ್ರಜ್ಞಾನದ ಮಾಸ್ಟರ್ ಸ್ಟ್ರೋಕ್. ಇದು ಮಧ್ಯಪೂರ್ವದ ರಾಜಕೀಯ ಸ್ಥಿತಿಗತಿಯನ್ನು ಸಂಪೂರ್ಣವಾಗಿ ಬದಲಿಸಿದೆ. ಈ ಐತಿಹಾಸಿಕ ಕಾರ್ಯಚಟುವಟಿಕೆಯ ಅಚ್ಚರಿ ವಿವರಗಳು, ಇರಾನಿನಲ್ಲಿ ಉಂಟಾದ ಅರಾಜಕತೆ ಮತ್ತು ಇಡೀ ವಿಶ್ವದ ಮೇಲೆ ಇದರ ಪರಿಣಾಮಗಳನ್ನು ನಾನು ನಿಮಗೆ ವಿವರಿಸುತ್ತೇನೆ. ಇಡೀ ಕತೆ ನಿಖರವಾಗಿ ಅನಾವರಣಗೊಳ್ಳುತ್ತದೆ. ಇದು ಮೋಸ, ಭಯೋತ್ಪಾದಕ ಬಾಂಬ್ಗಳು ಮತ್ತು ಗಡಿಗೆ ತಲುಪಿದ ಪ್ರದೇಶದ ಕಥನ. ಈ ಕಾರ್ಯಾಚರಣೆ ಹಲವಾರು ಹಂತಗಳಲ್ಲಿ ನಡೆದ ದಾಳಿ. ಇಸ್ರೇಲ್ ಅಧಿಕಾರಿಗಳ ಪ್ರಕಾರ ಇವು ಇನ್ನಷ್ಟು ವಾರಗಳವರೆಗೆ ನಡೆಯಲಿರುವ ಗಟ್ಟಿಯಾದ ವೈಮಾನಿಕ ದಾಳಿಗಳ ಆರಂಭ. ಇರಾನ್ನ ಅಣ್ವಸ್ತ್ರ ಯೋಜನೆಗೆ ಕೇವಲ ತಡೆಯಲ್ಲ, ಬದಲಾಗಿ ಅದನ್ನು ನಾಶ ಮಾಡುವುದು ಇದರ ಉದ್ದೇಶವಿತ್ತು. ವರದಿಗಳ ಪ್ರಕಾರ ನಾಶದ ಪ್ರಮಾಣ ಭೀಕರವಾಗಿದೆ. 30 ಮತ್ತು 40 ವರ್ಷಗಳಿಂದ ಶ್ರಮಪಟ್ಟು ನಿರ್ಮಿಸಲಾದ ಪ್ರಮುಖ ಅಣುಸಂಯಂತ್ರಗಳನ್ನು ಶಸ್ತ್ರಚಿಕಿತ್ಸೆಯ ನಿಖರತೆಗೆ ಹೊಂದುವಂತೆ ಧ್ವಂಸಗೊಳಿಸಲಾಯಿತು. ನಟಂಜ್ ಮತ್ತು ಫೋರ್ಡೋ ಎಂಬ ಪ್ರಸಿದ್ಧ ಯುರೇನಿಯಂ ಸಂವರ್ಧನಾ ಕೇಂದ್ರಗಳ ಮೇಲ್ವಾಯು ಸಂರಚನೆಗಳನ್ನು ಸಂಪೂರ್ಣ ನಾಶಪಡಿಸಲಾಯಿತು. ನೆಟಾಂಜ್ನಲ್ಲಿ ವಿದ್ಯುತ್ ಉಪಕೇಂದ್ರಗಳು, ಪ್ರಗತಿಶೀಲ ಸೆಂಟ್ರಿಫ್ಯೂಜ್ಗಳು ಇಂಧನದ ರಾಶಿಯಾಗಿ ಬದಲಾಗಿದೆ. ಭೂಗರ್ಭದ ರಚನೆಗಳನ್ನು ಶಾಕ್ವೇವ್ ಮತ್ತು ವಿದ್ಯುತ್ ವ್ಯತ್ಯಯಗಳಿಂದ ನಾಶವಾಗಿರಬಹುದು ಎಂಬ ಅಂದಾಜು ಇದೆ. ಪರಿಣಿತರು ಈ ದಾಳಿಯಿಂದ ಇರಾನ್ ಕನಿಷ್ಠ ಒಂದು ವರ್ಷಗಳ ಕಾಲ ಅಣುಬಾಂಬ್ ನಿರ್ಮಾಣದ ಪಥದಿಂದ ಹಿಂದೆ ಬಿದ್ದಿದೆ ಎಂದು ಅಂದಾಜು ಮಾಡುತ್ತಿದ್ದಾರೆ. ಆದರೆ ಹಾನಿ ಅಲ್ಲಿ ನಿಂತಿಲ್ಲ. ಇಡೀ ಇರಾನ್ನ ಸೇನಾ ಆಧಾರಗಳು, ವಿಮಾನ ನಿಲ್ದಾಣಗಳು, ಮೂಲಭೂತ ಮೂಲಸೌಕರ್ಯ ಎಲ್ಲವೂ ಲೆಕ್ಕಾಚಾರದ ನಿಖರತೆಯೊಂದಿಗೆ ಸಿಲುಕಿಕೊಂಡಿವೆ. ಇದರಲ್ಲಿ ಅತ್ಯಂತ ಅಚ್ಚರಿಯಾಯಕ ಅಂಶವೆಂದರೆ ಇರಾನ್ನ ಬೃಹತ್ ಗುಪ್ತಚರ ವೈಫಲ್ಯ. ಹಿರಿಯ ಸೇನಾ ಅಧಿಕಾರಿಗಳು ಸೇರಿದಂತೆ ಮೇಲ್ಮಟ್ಟದ ಜನರಿಗೆ ದಾಳಿಯ ಕುರಿತು ಕಡಿಮೆ ತಿಳುವಳಿಕೆ ಇದ್ದಿತು. ಇಸ್ರೇಲ್ ದಾಳಿ ಸಾಧ್ಯತೆ ಬಗ್ಗೆ ಇರುವ ಎಚ್ಚರಿಕೆಯನ್ನು ಇರಾನ್ನ ಗುಪ್ತಚರ ಇಲಾಖೆ ತಿರಸ್ಕರಿಸಿತು. ಒಬ್ಬ ಹಿರಿಯ ಅಧಿಕಾರಿ 23 ಸದಸ್ಯರ ಸುರಕ್ಷತಾ ಸಭೆಯಲ್ಲಿ ಎಚ್ಚರಿಕೆ ನೀಡಿದರೂ ಏನೂ ಆಗುವುದಿಲ್ಲ ಎಂದು ನಿರ್ಲಕ್ಷಿಸಲಾಯಿತು. ಇದರ ಪರಿಣಾಮ ವಿಪರೀತವಾಗಿತ್ತು. ಇದು ಅತ್ಯಂತ ಗಂಭೀರ ಲೋಪ. ಮೊಸಾದ್ ಇಷ್ಟರ ಮಟ್ಟಿಗೆ ಒಳಪ್ರವೇಶ ಮಾಡಿಕೊಂಡಿತ್ತು ಎಂಬುದು ಬಹಿರಂಗವಾಯಿತು. ಈ ವೈಫಲ್ಯವನ್ನು ಹಲವರು ಐತಿಹಾಸಿಕ ಶರಣಾಗತಿ ಎಂದು ಬಣ್ಣಿಸಿದ್ದಾರೆ. ಇನ್ನು ಇಸ್ರೇಲಿ ಇರಾನಿನ ವಾಯು ಪ್ರದೇಶವನ್ನು ಸಂಪೂರ್ಣವಾಗಿ ಹೇಗೆ ನಿಯಂತ್ರಿಸಿತು, ಅದು ತಲ್ಲಣಕಾರಿಯೇ ಆಗಿತ್ತು. ಭಿತ್ತಿಪತ್ರಗಳಲ್ಲಿ ಶ್ಲಾಘಿತವಾಗಿದ್ದ ಇರಾನ್ನ ವಾಯು ರಕ್ಷಣಾ ವ್ಯವಸ್ಥೆಗಳನ್ನು ಇಸ್ರೇಲ್ ನಿರ್ಬಂಧವಿಲ್ಲದೆ ಭೇದಿಸಿತು. ತೆಹ್ರಾನ್ನವರೆಗೂ ದಾಳಿ ನಡೆಸಿದರೂ ತಡೆ ಇಲ್ಲದೆ ಹಿಂದಿರುಗಿತು. ಉನ್ನತ ಸೇನಾ ಅಧಿಕಾರಿಗಳು ಪರಸ್ಪರ ಪ್ಯಾನಿಕ್ ಮೆಸೇಜ್ಗಳನ್ನು ಕಳಿಸುತ್ತಿದ್ದರ, ನಮ್ಮ ವಾಯು ರಕ್ಷಣಾ ವ್ಯವಸ್ಥೆ ಎಲ್ಲಿದೆ?
ನಾವು ಇಸ್ರೇಲ್ ವಿಮಾನಗಳನ್ನು ತಡೆಯಲಾಗುತ್ತಿಲ್ಲವೇ ಎಂಬಂತೆ ಹಮದಾನ್ನ ರಡಾರ್, ಫೋರ್ಡೋ ಸುತ್ತಲಿನ ಅಡ್ವಾನ್ಸ್ ಸಿಸ್ಟಮ್ಸ್, SA-63 ಮತ್ತು SA-96 ಇತ್ಯಾದಿ ಸಂಪೂರ್ಣ ನಾಶವಾಯಿತು. ಕಳ್ಳ ಸಾಗಣೆ ಮಾಡಿದ ಶಸ್ತ್ರಾಸ್ತ್ರಗಳು, ಸ್ಫೋಟಕ ಡ್ರೋನ್ಗಳು, ನಿಖರ ಕ್ಷಿಪಣಿಗಳು ಇವನ್ನೆಲ್ಲ ಬಳಸಿ ಇಸ್ರೇಲ್ ಮೊದಲಿಗೆ ಆಂಟಿ ಏರ್ಕ್ರಾಫ್ಟ್ ಸಿಸ್ಟಂಗಳನ್ನು ನಿಷ್ಕ್ರಿಯಗೊಳಿಸಿತು. ಟಬ್ರೀಜ್ ಏರ್ ಬೇಸ್ ಮತ್ತು ಮದಾನಿ ವಿಮಾನ ನಿಲ್ದಾಣದ ಹಾನಿಯನ್ನೇ ಇರಾನ್ನ ಮಾಧ್ಯಮಗಳು ಅಂಗೀಕರಿಸಬೇಕಾಯಿತು. ಮಾನವ ಹಾನಿಯು ಇನ್ನೂ ಭೀಕರ. ಒಂದೇ ಹೈ ಸೆಕ್ಯೂರಿಟಿ ಸಂಕೀರ್ಣದಲ್ಲಿ ಸುಮಾರು 24 ಹಿರಿಯ ಅಧಿಕಾರಿಗಳು, ಎಣಿಸಲು ಸಾಧ್ಯವಿಲ್ಲದ ಪ್ರಮಾಣದ ವಿಜ್ಞಾನಿಗಳು ತಮ್ಮ ಕುಟುಂಬದೊಂದಿಗೆ ಹತರಾಗಿದ್ದಾರೆ. ಅಧಿಕೃತ ವರದಿಯ ಪ್ರಕಾರ 75 ಮಂದಿ ಸತ್ತಿದ್ದಾರೆ ಎನಿಸಿದರೂ, ಸ್ವತಂತ್ರ ಅಂದಾಜು ಪ್ರಕಾರ 200ರಿಂದ 300 ಜನ ಸೇನಾಧಿಕಾರಿಗಳು ಮತ್ತು ವಿಜ್ಞಾನಿಗಳು ಸಾವನ್ನಪ್ಪಿದ್ದು, 2000 ಮತ್ತು 3000 ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮೊಹಮ್ಮದ್ ಮೆಹದಿ ತೆಹ್ರಾಂಚಿ ಮತ್ತು ಫೆರೆದುನ್ ಅಬ್ಬಾಸಿ ಇವರುಗಳಲ್ಲಿ ಪ್ರಮುಖ ಅಣು ವಿಜ್ಞಾನಿಗಳು ಹತರಾಗಿದ್ದಾರೆ. ಇವು ಡಿಕ್ಯಾಪಿಟೇಷನ್ ಸ್ಟ್ರಾಟಜಿಯ ಭಾಗವಾಗಿತ್ತು. 2020ರ ಮೊಹಸೀನ್ ಫಕ್ರಿಜಾದೆ ಹತ್ಯೆಯ ಜಾಡಿನಲ್ಲಿ ನಡೆದ ಮತ್ತೊಂದು ಕಾರ್ಯಾಚರಣೆ. ಮತ್ತು ಮೂವರು ಹಿರಿಯ ಅಣು ಒಪ್ಪಂದ ಸಂವಾಹಕರನ್ನು ಹತ್ಯೆಗೊಳಿಸಲಾಗಿದೆ. ಇರಾನ್ನ ಪ್ರಾದೇಶಿಕ ಪ್ರಾಕ್ಸಿ ಸಂಘಟನೆಗಳು ಆಕ್ಸಿಸ್ ಆಫ್ ರೆಸಿಸ್ಟೆನ್ಸ್ ಎಂದೇ ಖ್ಯಾತಿ ಈಗಲೇ ಕುಸಿತದಲ್ಲಿದ್ದವು. ಹೆಜ್ಬೊಲ್ಲಾ ನಾಯಕ ಹಸನ್ ನಸ್ರಲ್ಲಾ 2024 ಸೆಪ್ಟೆಂಬರ್ 27ರಂದು ಅಮೆರಿಕ ನೀಡಿದ ಬಂಕರ್ ಬಸ್ಟಿಂಗ್ ಬಾಂಬ್ ದಾಳಿಯಲ್ಲಿ ಹತ್ಯೆಯಾದ ಬಳಿಕ ಸಂಘಟನೆಯ ಶಕ್ತಿ ಕುಸಿದಿದೆ. ಲೆಬನಾನ್ನಲ್ಲಿನ ಅದರ ಶಸ್ತ್ರಶಕ್ತಿಯ 70% ನಾಶವಾಗಿದ್ದು, 4500 ಕಾರ್ಯಕರ್ತರು ಸತ್ತಿದ್ದಾರೆ. ಹಮಾಸ್ನ ಉನ್ನತ ನಾಯಕ ಇಸ್ಮಾಯಿಲ್ ಹಾನಿಯೆ ಮತ್ತು ಯಾಹ್ಯಾ ಸೈನ್ವರ್ ಕೂಡ 2024ರಲ್ಲಿ ಹತ್ಯೆಯಾದರು. ಇವು ಇರಾನ್ಗಾಗಿ ಸೋದರ ಸಂಘಟನೆಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದವು. ಈಗ ಶೂನ್ಯ. ರಾಜಕೀಯವಾಗಿ ಈ ದಾಳಿ ಇರಾನ್ಗೆ ಭೂಕುಸಿತದಂತಾಗಿದೆ. ಉನ್ನತ ನಾಯಕ ಅಲಿ ಖಮೇನಿ ಗುಪ್ತ ಸ್ಥಳಕ್ಕೆ ಓಡಿ ಹೋಗಿದ್ದಾರೆ ಎಂಬ ವರದಿಗಳಿವೆ. ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ ವಿರುದ್ಧ ಭಾರೀ ಆಕ್ರೋಶವಿದೆ. ಜನತೆ ಆಕ್ರೋಶದಿಂದ ಇಂಟರ್ನೆಟ್ ನಿರ್ಬಂಧ ವಿಧಿಸಲಾಗಿತ್ತು. ಆದರೆ ಎಲಾನ್ ಮಸ್ಕ್ ನೀಡಿದ ಪರ್ಯಾಯ ಸೇವೆಗಳು ಈ ನಿಯಂತ್ರಣವನ್ನು ದುರ್ಬಲಗೊಳಿಸಿವೆ. ಆರ್ಥಿಕ ತೊಂದರೆ ತೀವ್ರವಾಗಿದೆ. ಹೊಸ ತಡೆಗಳು ಕಾದಿರುವಂತಿವೆ. ಒಟ್ಟಾರೆ ಇಸ್ಲಾಮಿಕ್ ಶಕ್ತಿಯ ಕಥಾನಕವೇ ಕುಸಿತದಲ್ಲಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಫ್ರಾನ್ಸ್ ಮತ್ತು ಬ್ರಿಟನ್ ಇಸ್ರೇಲ್ನ ಬೆಂಬಲಕ್ಕೆ ನಿಂತಿವೆ. ಅಮೆರಿಕ ಸೇನೆಗೆ ನೇರವಾಗಿ ಭಾಗಿಯಾದಿಲ್ಲ ಎಂದರೂ ಹಿಂದೆಲೆಯ ಮಾಹಿತಿಯನ್ನು ಹಂಚಿದ್ದು ಮತ್ತು ತಕ್ಷಣ ಪಡೆಯನ್ನು ತಿರುಗಿಸಿಕೊಳ್ಳಲು ಸಹಾಯ ಮಾಡಿದೆ. International Atomic Energy Agency June 12ರಂದು ಇರಾನ್ ವಿರುದ್ಧ ತೀವ್ರವಾದ ಟೀಕೆ ಮಾಡಿದ್ದು, ಇವರು ಹೊಸ ಸಂವರ್ಧನೆ ಕೇಂದ್ರಗಳನ್ನು ಘೋಷಿಸಿದ್ದನ್ನು ಗಂಭೀರವಾಗಿ ತೆಗೆದುಕೊಂಡಿದೆ. ಇನ್ನು ಮುಂದೆ ಇರಾನ್ ಪುನಃ ಪ್ರತ್ಯಕ್ಷ ಸೇನೆಯ ಹಾದಿ ಹಿಡಿದರೆ ತೀವ್ರ ಯುದ್ಧ ಸಂಭವನೀಯ. ವಿಸ್ತೃತ ದೃಷ್ಟಿಯಿಂದ ನೋಡಿದರೆ ಇರಾನ್ ಅಣು ಪರಿಕಲ್ಪನೆಯು ಕೇವಲ ತಂತ್ರಜ್ಞಾನವಲ್ಲ, ಇದು ರಾಷ್ಟ್ರೀಯ ಗುರುತು ಮತ್ತು ಧಾರ್ಮಿಕ ಧ್ಯೇಯವಾಗಿತ್ತು. 60% ಯುರೇನಿಯಂ ಮಿತಿ ಪೂರೈಸಿದಾಗಲೇ ವಿಶ್ವದ ಆತಂಕ ಆರಂಭವಾಗಿತ್ತು. 2015ರ ಒಪ್ಪಂದ 2020ರಲ್ಲಿ ಕುಸಿತಗೊಂಡ ನಂತರ ಈ ಎಲ್ಲಾ ಘಟನಾವಳಿಗಳಿಗೆ ಬಿರುಕು ಬಿದ್ದಿತ್ತು. ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಇದನ್ನು ರಾಷ್ಟ್ರೀಯ ಅಸ್ತಿತ್ವದ ಸಮಸ್ಯೆ ಎಂದು ವರ್ಣಿಸಿದ್ದರು. ಬಂಕರ್ ಬಸ್ಟಿಂಗ್ ತಂತ್ರಜ್ಞಾನ, ಮೊಸ್ಸಾದ್ನ ಆಳದ ಒಳಚುರುಕು ಇವೆಲ್ಲ ಕಾರ್ಯಾಚರಣೆಯ ಯಶಸ್ಸಿಗೆ ಕಾರಣ. ಪರಿಣಾಮಗಳು ಧ್ವನ್ಯಾತ್ಮಕವಾಗಿವೆ. ಇರಾನ್ನ ಅಣು ಕನಸುಗಳು ಮಣ್ಣು ಮಾಡಲಾಗಿದೆ, ಸೇನೆ ಅವಮಾನಿತವಾಗಿದೆ, ನಾಯಕತ್ವ ಗೊಂದಲದಲ್ಲಿದೆ. ಇಸ್ರೇಲ್ ಈ ಸಂದೇಶವನ್ನು ಸ್ಪಷ್ಟಪಡಿಸಿದೆ. ತಾನು ಬಲವನ್ನು ಬಳಸುವುದರಲ್ಲಿ ಹಿಂಜರಿಯುವುದಿಲ್ಲ, ಆದರೆ ಮುಂದಿನ ಹಂತ ಇನ್ನೂ ಬಾಕಿ ಇದೆ. ಫೋರ್ಡೋ ಸಮರ್ಪಕವಾಗಿ ನಾಶವಾಗಿಲ್ಲದಿದ್ದರೆ ಅಮೆರಿಕ ಬೆಂಬಲ ಅಗತ್ಯ. ಈ ಬಾಂಬ್ಗಳ ನಂತರ ಇತರ ರಾಷ್ಟ್ರಗಳು ಸಹ ಅಣುಜ್ಞಾನ ಪಡೆದುಕೊಳ್ಳುವ ಸಾಧ್ಯತೆ ಇದೆ. ರಷ್ಯಾ ಮತ್ತು ಚೀನಾ ಈ ದಾಳಿಯನ್ನು ಖಂಡಿಸುತ್ತಿದ್ದರೂ ಇರಾನ್ ಮುಂದೆ ಯಾವ ದಾರಿಯನ್ನು ತಳೆಯುತ್ತದೆ ಎಂಬುದು ಇಡೀ ಪ್ರಪಂಚವನ್ನು ಹೊಂದಿಡಬಹುದಾದ ಸಂಗತಿ. ಒಟ್ಟಾರೆ ಆಪರೇಷನ್ ರೈಸಿಂಗ್ ಲಯನ್ ಮಧ್ಯಪೂರ್ವವನ್ನು ಪುನಃ ವ್ಯಾಖ್ಯಾನಿಸಿದೆ. ಇಸ್ರೇಲ್ ತನ್ನ ಶಕ್ತಿ ಪ್ರದರ್ಶಿಸಿದೆ. ಇರಾನ್ ಅಸಹಾಯವಾಗಿದೆ. ಇನ್ನು ಮುಂದೆ ಇರಾನ್ ಮಾತುಕತೆ ಎಚ್ಚರಿಕೆಯಿಂದ ಮಾಡುತ್ತದೆಯೇ ಅಥವಾ ಮತ್ತೊಂದು ಆತ್ಮವಿಧ್ವಂಸಕ ಪಥವನ್ನೇ ಅನುಸರಿಸುತ್ತದೆಯೇ? ಉತ್ತರ ಇಡೀ ಪ್ರಪಂಚದ ಭವಿಷ್ಯವನ್ನು ರೂಪಿಸಲಿದೆ. ನಿರಂತರ ಸುದ್ದಿಗಾಗಿ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.